ಹಾಯ್, ಹೆಲೋ, ನಮಸ್ತೆ. ನಟ ಕಿರಣ್ ರಾಜ್, ಭವ್ಯ ಗೌಡ ಹಾಗೂ ನಮ್ರತಾ ಗೌಡ ನಟಿಸ್ತಾ ಇರೋ Karna ಧಾರಾವಾಹಿ ಪ್ರಸಾರಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ಈಗಾಗಲೇ ಪ್ರೋಮೋಗಳೆಲ್ಲವೂ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಇನ್ನು ನಮ್ರತಾ ಗೌಡ ಹಾಗೂ ಭವ್ಯ ಗೌಡ ಅವರ ಕಾಸ್ಟ್ಯೂಮ್ಸ್ ಕೂಡ ವಿಭಿನ್ನವಾಗಿದೆ. ಇದೀಗ ನಮ್ರತಾ ಗೌಡ ತಮ್ಮ ನಿತ್ಯ ಪಾತ್ರದ ಬಗ್ಗೆ ಹಲವು ಇಂಟ್ರೆಸ್ಟಿಂಗ್ ವಿಚಾರವನ್ನ ರಿವೀಲ್ ಮಾಡಿದ್ದಾರೆ. ಬಹು ನಿರೀಕ್ಷೆಯನ್ನ ಹುಟ್ಟು ಹಾಕಿರೋ Karna ಧಾರಾವಾಹಿ ಇದೇ ಜೂನ್ ಹದಿನಾರರಂದು ಆರಂಭವಾಗಲಿದೆ. ಧಾರಾವಾಹಿ ಮತ್ತು ಪಾತ್ರದ ಸಿದ್ಧತೆ ಬಗ್ಗೆ ನಮ್ರತಾ ಗೌಡ ಮಾತನಾಡಿದ್ದಾರೆ. ಚಾನೆಲ್ನವರು ಕೂತ್ಕೊಂಡು ನಿಧಿ ಮತ್ತು ನಿತ್ಯ ಹೀಗೆ ಕಾಣಿಸ್ಕೊಳ್ಬೇಕು ಅಂತ ಸೆಟ್ ಮಾಡಿದ್ದಾರೆ. ಅವರಿಗೆ ನಾನು ಜಾಸ್ತಿ ತಲೆ ತಿಂತೀನಿ. ಈಗಾಗಲೇ ಕಾಸ್ಟ್ಯೂಮ್ಸ್ಗಾಗಿ ಸಿಕ್ಕಾಪಟ್ಟೆ ಖರ್ಚು ಮಾಡಿಬಿಟ್ಟಿದ್ದೀನಿ. ನಿತ್ಯ ಪಾತ್ರಕ್ಕಾಗಿ ಒಂದಷ್ಟು ಕಾಸ್ಟ್ಯೂಮ್ಗಳನ್ನು ರೆಡಿ ಮಾಡಿಸಿದ್ದೀನಿ ಅಂತ ಇತ್ತೀಚೆಗೆ ನೀಡಿದ ಸಂದರ್ಶನವೊಂದರಲ್ಲಿ ನಮ್ರತಾ ಗೌಡ ಹೇಳಿದ್ದಾರೆ. ಬಟ್ಟೆಗಳಿಗಾಗಿ ಸಿಕ್ಕಾಪಟ್ಟೆ ಖರ್ಚು ಮಾಡಿದ್ದೀನಿ. ಜ್ಯುವೆಲರಿ ಮತ್ತು ಔಟ್ಫಿಟ್ಗಳೆಲ್ಲ ಹೀಗೆ ಬೇಕು ಅನ್ನೋದನ್ನ ತಂಡ ಡಿಸೈಡ್ ಮಾಡಿದ್ರು. ಹಾಗಾಗಿ ಇಲ್ಲಿವರೆಗೆ ಲಕ್ಷಕ್ಕೂ ಅಧಿಕ ರೂಪಾಯಿ ಖರ್ಚಾಗಿದೆ. ನಾನು ಇಲ್ಲಿವರೆಗೆ ಬಟ್ಟೆಗಳಿಗಾಗಿ ಖರ್ಚು ಮಾಡಿರುವ ಹಣ ಇದ್ದಿದ್ರೆ ಬಹುಶಃ ಒಂದು ಸೈಟನ್ನು ತೆಗೆದುಕೊಳ್ಬಹುದಾಗಿತ್ತು, ಇಲ್ಲ ಮನೆ ಕಟ್ಟಬಹುದಾಗಿತ್ತು. ಪಾತ್ರಕ್ಕಾಗಿ ನಾನು ಕಾಂಪ್ರಮೈಸ್ ಮಾಡ್ಕೊಳ್ಳಲ್ಲ ಅಂತ ನಮ್ರತಾ ಗೌಡ ಹೇಳಿದ್ದಾರೆ. ಕೆಲ ಗಾಸಿಪ್ಗಳ ಬಗ್ಗೆ ಮಾತನಾಡಿ, ಕಿರಣ್ ರಾಜ್ ಭವ್ಯ ಗೌಡ ಜೋಡಿಯಾದ್ರೆ ನಮ್ರತಾ ಗೌಡ ಕಾರ್ತಿಕ್ ಮಹೇಶ್ ಜೋಡಿ ಅಂತೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಹಬ್ಬಿಸಲಾಗ್ತಿದೆ. ಅದು ಸಂಪೂರ್ಣವಾಗಿ ಸುಳ್ಳು ಸುದ್ದಿ. ಈ ಧಾರಾವಾಹಿಯಲ್ಲಿ ಯಾರ ಜೊತೆ ಜೋಡಿ ಆಗ್ತೀನಿ ಅನ್ನೋದು ಒಂದು ದೊಡ್ಡ ಸರ್ಪ್ರೈಸ್. ಇಲ್ಲಿ ನನ್ನ ಲವ್ ಸ್ಟೋರಿ ಇದೆಯಾ ಅಥವಾ ಇಲ್ವಾ, ನಾನು ಮದುವೆ ಆಗ್ತೀನಾ ಅಥವಾ ಇಲ್ವಾ, ಅದೂ ಕೂಡ ಸರ್ಪ್ರೈಸ್. ಈ ಧಾರಾವಾಹಿಯಲ್ಲಿ ಇರೋದು ಒಬ್ಬರೇ ಹೀರೋ, ಅವರು Karna, kiran raj ಅಂತ ಗಾಸಿಪ್ಗಳಿಗೆ ನಮ್ರತಾ ಗೌಡ ಫುಲ್ ಸ್ಟಾಪ್ ಇಟ್ಟಿದ್ದಾರೆ. ಕನ್ನಡತಿ ಧಾರಾವಾಹಿ ಮೂಲಕ ಕನ್ನಡಿಗರ ಮನೆ ಮಾತಾಗಿದ್ದ ನಟ ಕಿರಣ್ ರಾಜ್ ಇದೀಗ ಗೈನಕಾಲಜಿಸ್ಟ್ ಕರ್ಣನಾಗಿ ಮಿಂಚಲು ಸಜ್ಜಾಗಿದ್ದಾರೆ. ಕಿರಣ್ ರಾಜ್ಗೆ ಜೋಡಿಯಾಗಿ ಭವ್ಯ ಗೌಡ ನಟಿಸ್ತಿದ್ದಾರೆ. ವಿಶೇಷ ಅಂತಂದ್ರೆ ಭವ್ಯ ಗೌಡ, ನಮ್ರತಾ ಗೌಡ ಈ ಧಾರಾವಾಹಿಯಲ್ಲಿ ಅಕ್ಕ ತಂಗಿಯರಾಗಿ ಬಣ್ಣ ಹಚ್ಚುತ್ತಿದ್ದಾರೆ.